ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕ ಬಿಜೆಪಿ ಏನಾದರೂ ಮಾಡಿ ಸಿದ್ದರಾಮಯ್ಯ ಅವರನ್ನ ಭ್ರಷ್ಟಾಚಾರದ ಹೆಸರಿಂದ ಗದ್ದುಗೆಯಿಂದ ಕೆಳಗಿಳಿಸ್ಬೇಕು, ಅಂದ್ರೆ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ಬೇಕು. ಇದು ಭಾರತೀಯ ಜನತಾ ಪಕ್ಷದ ಲೆಕ್ಕಾಚಾರ. ಭಾರತೀಯ ಜನತಾ ಪಕ್ಷ ಅನ್ನೋದಕ್ಕಿಂತ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಲೆಕ್ಕಾಚಾರ. ಸೊ ಈ ಲೆಕ್ಕಾಚಾರ ಎಲ್ಲವೂ ಅಂದ್ಕೊಂಡಿಗೆ ಆಗಿದ್ರೆ ಈ 3ನೇ ತಾರೀಕಿನ ಆಗಸ್ಟ್ 3ನೇ ತಾರೀಕು ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆಯನ್ನ ಮಾಡುವ ಮುಖಾಂತರ ಈ ಒಂದು ಏನು ಭ್ರಷ್ಟಾಚಾರದ ಹಗರಣದ ಬಗ್ಗೆ ಮಾತನಾಡ್ತಿದ್ದಾರೆ, ಆ ಒಂದು ಹಗರಣಕ್ಕೆ ಒಂದು ಟ್ವಿಸ್ಟ್ ಕೊಡ್ತಕ್ಕಂಥ, ತಿರುವನ್ನ ಕೊಡ್ತಕ್ಕಂಥದ್ದು, ಆ ಹೋರಾಟಕ್ಕೆ ಒಂದು ತಿರುವನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕಿತ್ತು. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ. ಅವ್ರು ಏನ್ ಅನ್ಕೋತಾರೋ ಅದನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನಂತಂದ್ರೆ, ಈಗ ಈ ಒಂದು ಹೋರಾಟವನ್ನ ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ, ಅದರಲ್ಲೂ ಇನ್ನೊಂದೇನಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಬೆಂಬಲಿಸ್ತಕ್ಕಂಥ ನಾಯಕರುಗಳು ಭಾರತೀಯ ಜನತಾ ಪಕ್ಷದವರು ತುಂಬಾ ಜನ ಇದ್ದಾರೆ. ಒಬ್ರು ಇಬ್ರಲ್ಲ, ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಬಹುತೇಕ ನಾಯಕರು ಸಿದ್ದರಾಮಯ್ಯನನ್ನ ಬೆಂಬಲಿಸ್ತಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿದು ಆ ಹುದ್ದೆಗೆ DK Shivakumar ಕೊಡ್ತಕ್ಕಂಥದ್ದು ಸುತರಾಮ್ ಈ ನಾಯಕರಿಗೆ ಯಾರಿಗೂ ಇಷ್ಟ ಇಲ್ಲ. ಈ ನಾಯಕರಷ್ಟೇ ಅಲ್ಲ, NDA ಮೈತ್ರಿಕೂಟದ ಭಾಗ ಆಗಿರ್ತಕ್ಕಂಥ HD Kumaraswamy ಅವರಿಗೂ ಕೂಡ DK Shivakumar ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು ಇಷ್ಟ ಇಲ್ಲ. ಆ ಕಾರಣಕ್ಕೆ ಒಂದು ವೇಳೆ ಏನಾದ್ರೂ ಈ ಹೋರಾಟ ತೀವ್ರಗೊಂಡು ಸಿದ್ದರಾಮಯ್ಯನ ಮೇಲೆ ಭ್ರಷ್ಟಾಚಾರ ಆರೋಪ ಬಂದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿದ್ರೆ ಆ ಒಂದು ಸ್ಥಾನಕ್ಕೆ DK Shivakumar ಬಂದು ಕೂರ್ತಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಯಾವುದೇ ಅನುಮಾನ ಇಲ್ಲ. ಆ ಕಾರಣಕ್ಕೆ ಯಾರು ಬೇಕಾದ್ರೂ ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರೆದ್ರೂ ಕೂಡ HD Kumaraswamy ಅವರಿಗೆ ಸಮಸ್ಯೆ ಇಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ DK Shivakumar ಮುಖ್ಯಮಂತ್ರಿ ಆಗ್ಬಾರ್ದು. ಕಾರಣ ಏನಂದ್ರೆ, ಒಂದು, DK Shivakumar ಮುಖ್ಯಮಂತ್ರಿ ಆದ್ರೆ ಒಕ್ಕಲಿಗ ನಾಯಕತ್ವ ಕೈ ಬಿಟ್ಟು ಹೋಗುತ್ತೆ. DK Shivakumar ಮುಖ್ಯಮಂತ್ರಿ ಆದ ನಂತರ ಒಕ್ಕಲಿಗ ಸ್ಥಾನಕ್ಕೆ ಟವಲ್ ಹಾಕ್ತಾರೆ, ಒಕ್ಕಲಿಗ ಸ್ಥಾನಕ್ಕೆ ಅರ್ಜಿಯನ್ನ ಹಾಕ್ತಾರೆ. ಹಾಗಾಗಿ ಪೈಪೋಟಿಯನ್ನು ನೀಡ್ತಾರೆ. ಈ ಎಲ್ಲ ಕಾರಣಗಳಿಗಾಗಿ DK Shivakumar ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸ್ಲೇಬೇಕು. ಹಾಗಾಗಿ ಈ ಒಂದು ಹೋರಾಟ, ಸಿದ್ದರಾಮಯ್ಯ ವಿರುದ್ಧ ಭ್ರಷ್ಟಾಚಾರದ ಈ ಹೋರಾಟ ಮುಂದುವರಿಯೋದು HD Kumaraswamy ಅವರಿಗೆ ಇಷ್ಟ ಇಲ್ಲ. ಆ ಕಾರಣಕ್ಕೆ ಅದ್ರ ಜೊತೆಗೆ ಏನ್ ಮಾಡೋದು ಹುಡುಕ್ತಾ ಇದ್ದಾಗ ಅವ್ರಿಗೊಂದು ದೊಡ್ಡ ಇಶ್ಯೂ ಸಿಕ್ತು. ಏನಂದ್ರೆ, ಪ್ರೀತಮ್ ಗೌಡ ಅವರ ನಾಯಕತ್ವದಲ್ಲಿ ಪಾದಯಾತ್ರೆಯನ್ನ ಮಾಡ್ತಕ್ಕಂಥದ್ದು ಅಂತ. ಪ್ರೀತಮ್ ಗೌಡ ಅವರ ನಾಯಕತ್ವದಲ್ಲಿ ಪಾದಯಾತ್ರೆ ಮಾಡಿದ್ರು ಒಂದೇ, ಜೊತೆಗೆ ಬೇರೆಯವ್ರ ನಾಯಕತ್ವದಲ್ಲಿ ಪಾದಯಾತ್ರೆ ಮಾಡಿದ್ರು ಒಂದೇ. ಬಟ್ ಇಲ್ಲಿ ಸಮಸ್ಯೆ ಏನಂದ್ರೆ, ಈ ಹೋರಾಟ ಮುಂದುವರೆದು DK Shivakumar ಮುಖ್ಯಮಂತ್ರಿ ಆದರೆ ಇದು ಕುಮಾರಸ್ವಾಮಿ ಅವರಿಗೆ ಇರ್ತಕ್ಕಂಥ ಭಯ. ಸೊ ಆ ಕಾರಣಕ್ಕೆ ಪ್ರೀತಮ್ ಗೌಡರನ್ನ ಅಡ್ಡ ತಂದು, ಯಾರ್ರೀ ಅವರು ಪ್ರೀತಮ್ ಗೌಡ ಅವರು, ಆ ಪ್ರೀತಮ್ ಗೌಡನ ಜೊತೆ ನಾನು ಕೂತ್ಕೋಬೇಕಾ? ನನ್ನ ಫ್ಯಾಮಿಲಿಯನ್ನ ಬೀದಿಗೆ ತಂದವರು, ಪೆನ್ಡ್ರೈವ್ ಅಂತವರು ಅವರಿಗೆ DK Shivakumar ಏನಾದ್ರೂ ಮುಖ್ಯಮಂತ್ರಿ ಆಗ್ಬಿಟ್ರೆ ಅನ್ನೋ ಭಯದಿಂದ ಈ ರೀತಿ ರಿಯಾಕ್ಟ್ ಮಾಡ್ಲಿಕ್ಕೆ ಆರಂಭಿಸಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಬೆಂಬಲವನ್ನ ಕೊಡಲ್ಲ, ಈ ಪಾದಯಾತ್ರೆಗೆ ನಾವು ಬೆಂಬಲವನ್ನ ಕೊಡಲ್ಲ. ವಿಜಯೇಂದ್ರ ಬೇಕಿದ್ರೆ ಆ ಪಾದಯಾತ್ರೆಯನ್ನ ಮಾಡ್ಕೊಳ್ಳಿ, ನಮ್ಗೆ ಅವತ್ತು ಸಂಬಂಧ ಇಲ್ಲ. ಅದು ಅದ್ರ ಜೊತೆಗೆ ಮತ್ತಿನ್ನೊಂದು ತರ್ತಿದ್ದಾರೆ ಅಂದ್ರೆ ಫ್ಲಡ್. ಹೌದು, ಇದನ್ನ ಎಲ್ಲರೂ ಒಪ್ತಕ್ಕಂಥ ಮಾತು. ಯಾಕೆಂದ್ರೆ ಈಗ ಎಲ್ಲ ಕಡೆ ಅತಿವೃಷ್ಟಿಯಾಗಿ ಅತಿ ಹೆಚ್ಚು ಮಳೆಯಾಗಿ ಎಲ್ಲ ಕಡೆ ಕೊಚ್ಚಿ ಹೋಯ್ತಾ ಇರ್ಬೇಕಾದ್ರೆ, ಮಡಿಕೇರಿ ಮುಳುಗುವಂತ ಸ್ಥಿತಿಯಲ್ಲಿ ಇರ್ಬೇಕಾದ್ರೆ, ಇಲ್ಲಿ ಬಂದು ಜನರ ಕಷ್ಟವನ್ನ ಕೇಳಬೇಕಾಗಿದ್ದಂತ ವಿರೋಧ ಪಕ್ಷದ ನಾಯಕರು, ಜನರ ಕಷ್ಟಕ್ಕೆ ಸಹಾಯವನ್ನ ಮಾಡಬೇಕಾಗಿದ್ದಂತ ಒಂದು ಪಕ್ಷದ ರಾಜ್ಯಾಧ್ಯಕ್ಷರು ಪಾದಯಾತ್ರೆ ಹಿಡ್ಕೊಂಡು ನಾನು ಹಗರಣವನ್ನ ಹಿಡಿತೀನಿ ಅಂತ ಹೊರಟಿರೋದು ನಿಜಕ್ಕೂ ದುರಾದೃಷ್ಟಕರ, ಜೊತೆಗೆ ಶೋಚನೀಯ. ಹಾಗಾಗಿ ಇದನ್ನು ಮುಂದಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಯಾವುದೇ ಕಾರಣಕ್ಕೂ ನಾನು ಭಾರತೀಯ ಜನತಾ ಪಕ್ಷದ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರೊಬ್ಬರಾದ್ರೆ ಖಂಡಿತ ಕುಮಾರಸ್ವಾಮಿ ಮಾತ್ರ ಅಲ್ಲ, ಜೊತೆಯಲ್ಲಿ ಏನು ಯತ್ನಾಳ್ ಇರ್ಬೋದು, ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಇರ್ಬೋದು, ಇವರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ಕೊಡಲ್ಲ. ಜೊತೆಗೆ ರಮೇಶ್ ಜಾರಕಿಹೊಳಿ ಹೇಳ್ತಾರೆ, ಯಾರು ಅವ್ರು ನಮ್ಮ ನಾಯಕರೇ ಅಲ್ಲ, ವಿಜಯೇಂದ್ರ ಯಾಕೆ ನಾಯಕ ಆಗ್ತಾರೆ, ನನ್ನ ನಾಯಕರೇನಿದ್ರು ಹೈಕಮಾಂಡ್, ನಾವು ಒಪ್ಪದೇ ಇಲ್ಲ ವಿಜಯೇಂದ್ರನ ಅಂತ ಹೇಳ್ತಾರೆ ರಮೇಶ್ ಜಾರಕಿಹೊಳಿ. ಕಾರಣ ಏನಂದ್ರೆ ರಮೇಶ್ ಜಾರಕಿಹೊಳಿ ಅವರಿಗೂ ಕೂಡ ತಮ್ಮ ಗುರುಗಳು ಅಂದ್ರೆ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಅಧಿಕಾರದಿಂದ ಕೆಳಗಿಳಬಾರ್ದು, DK Shivakumar ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗ್ಬಾರ್ದು. ಆ ಕಾರಣಕ್ಕೆ ಯತ್ನಾಳ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, DK Shivakumar ಅವರು ಈ ಒಂದು ಯಾತ್ರೆಯನ್ನ ಮಾಡಿಸ್ತಾ ಇದ್ದಾರೆ ಅಂತ. ಟೋಟಲ್ ಆಗಿ ಭಾರತೀಯ ಜನತಾ ಪಕ್ಷ ನೋಡಿ, ನಮ್ಮ ಮೊನ್ನೆ ಇವರು ಪ್ರತಾಪ್ ಸಿಂಹ ಅವರು ಹೇಳ್ತಾರೆ, ಸಿದ್ದರಾಮಯ್ಯ ಅಷ್ಟೊಂದು ಆಸ್ತಿಯನ್ನ ಮಾಡಿಲ್ಲ ಅಂತ ಭ್ರಷ್ಟಾಚಾರಿ ಅಲ್ಲ, ಅವರೊಬ್ಬ ಮಾಸ್ ಲೀಡರ್, ಅವ್ರ ಬಗ್ಗೆ ಮಾತ್ರ ಭ್ರಷ್ಟಾಚಾರ ಅಂತ ಮಾತನಾಡೋದು ತಪ್ಪು ಅನ್ನೋ ಮಾತನ್ನ ಬಿಜೆಪಿಯ ಪ್ರತಾಪ್ ಸಿಂಹ ಹೇಳ್ತಾರೆ. ಮತ್ತೊಂದ್ ಕಡೆ ಯತ್ನಾಳು ಅವರದೇ ಪಕ್ಷದ ವಿಜಯೇಂದ್ರ ಮೇಲೆ ಆರೋಪವನ್ನು ಮಾಡ್ತಾರೆ. 1.5 ಎಕರೆ ಸೈಟ್ ಅಂತ ತಗೊಂಡಿದ್ದಾರೆ ಕಣ್ರಿ ಮೂಡದಲ್ಲ ಅವರು ಅಂತ ಹೇಳ್ತಾರೆ. ಕೋಟ್ಯಾಂತರ ರೂಪಾಯಿ ವಿದೇಶಿ ಹಣವನ್ನ, ವಿದೇಶದಿಂದ ವಿದೇಶಕ್ಕೆ ಹಣವನ್ನ ಕಳಿಸಿದ್ದಾರೆ, ವಿದೇಶದಿಂದ ಹಣವನ್ನು ತರಿಸ್ಕೊಂಡಿದ್ದಾರೆ ಇವರು ಕೋಟ್ಯಾಂತರ ರೂಪಾಯಿ ಹಣವನ್ನ ಅಂತೇಳಿ ಯತ್ನಾಳ್ ಅವರೇ ಆರೋಪವನ್ನ ಮಾಡ್ತಾರೆ ವಿಜಯೇಂದ್ರನ ಮೇಲೆ. ಒಟ್ಟಾರೆಯಾಗಿ ಈ ಪಾದಯಾತ್ರೆ ನಿಜವಾಗ್ಲೂ ಭಾರತೀಯ ಜನತಾ ಪಕ್ಷದಲ್ಲಿ ಏನೂ ಸರಿ ಇಲ್ಲ. ಅಲ್ಲಿ ಏನು ಅದರಲ್ಲೂ ಯಡಿಯೂರಪ್ಪ ಮತ್ತೆ ಅವರ ಮಗನ ನಾಯಕತ್ವವನ್ನು ಒಪ್ತಾ ಇಲ್ಲ. ಮೈತ್ರಿಯನ್ನ ಕಂಟಿನ್ಯೂ ಮಾಡ್ತಾರ ಅಥವಾ ಮೈತ್ರಿಯನ್ನ ಇಲ್ಲಿಗೆ ಇದೇ ವಿಚಾರದಲ್ಲಿ ಮೈತ್ರಿ ಮುರಿದೋಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.